ಹರೇ ಶ್ರೀಕೃಷ್ಣ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 9 ಶ್ಲೋಕ 28. ಶುಭಾಶುಭಫಲೈರೇವಂ ಮೋಕ್ಷ್ಯಸೇ ಕರ್ಮಬಂಧನೈಃ ಸನ್ಯಾಸಯೋಗಯುಕ್ತಾತ್ಮ ವಿಮುಕ್ತೋ ಮಾಮುಪೈಷ್ಯಸಿ. ಈ ಶ್ಲೋಕದ ಭಾವಾರ್ಥ: ಈ ವಿಧವಾಗಿ ಸಮರ್ಪಣಾ ಭಾವವನ್ನು ಆಶ್ರಯಿಸಿ ನೀನು ಪುಣ್ಯ ಪಾಪ ರೂಪವಾದ ಕರ್ಮಬಂಧಗಳಿಂದ ಮುಕ್ತನಾಗುವಿ, ಸನ್ಯಾಸ ಯೋಗಯುಕ್ತನಾಗಿ ನನ್ನನ್ನು ಸೇರುವೆ. ಈ ಪ್ರಕಾರ ಸರ್ವಸ್ವದ ನ್ಯಾಸ ಸನ್ಯಾಸದಿಂದ ಮುಕ್ತನಾದ ನೀನು ಶುಭಾಶುಭ ಫಲವೀಯುವ ಕರ್ಮಗಳಿಂದ ಬಿಡುಗಡೆ ನನ್ನನ್ನು ಸೇರುವೆ. ಮೇಲೆ ಹೇಳಿದ ಮೂರು ಶ್ಲೋಕಗಳಲ್ಲಿ ಯೋಗೇಶ್ವರನಾದ ಶ್ರೀಕೃಷ್ಣನು ಕ್ರಮಬದ್ಧ ಸಾಧನೆ ಹಾಗೂ ಅದರ ಪರಿಣಾಮವನ್ನು ಚಿತ್ರಿಸಿರುವನು. ಮೊದಲು ಒಂದು ಹೂ, ಒಂದು ದಳ ತುಳಸಿ, ಬಿಂದು ಜಲವನ್ನು ಶ್ರದ್ಧೆಯಿಂದ ಅರ್ಪಣೆ ಮಾಡುವುದು. ಎರಡನೆಯದಾಗಿ ನನ್ನನ್ನೇ ಸಮರ್ಪಿಸಿಕೊಂಡು ಕರ್ಮವನ್ನಾಚರಿಸುವುದು. ಮೂರನೆಯದಾಗಿ ಪೂರ್ಣ ಸಮರ್ಪಣೆ ಬುದ್ಧಿಯಿಂದ ಸರ್ವಸ್ವವನ್ನು ತ್ಯಜಿಸುವುದು. ಈ ರೀತಿ ಕರ್ಮಜಾಲದಿಂದ ಬಿಡುಗಡೆ ಹೊಂದಿ ವಿಮುಕ್ತನಾಗುವನು. ಮುಕ್ತಿಯಿಂದ ದೊರೆಯುವುದೇನು? ತನ್ನನ್ನು ಪಡೆದುಕೊಳ್ಳುವುದೇ ಮುಕ್ತಿ. ಹಾಗಾದರೆ ಅದರಿಂದ ಲಾಭ.